ಹಲೋ.
ಏ ಪ್ರಮೋದ್, ಯಾಕೆ ಯಾಕೆ ಫೋನ್ ಎತ್ತುತ್ತಿಲ್ವಲ್ಲ ನೀನು? ಏನಾಗಿದೆ ನಿನಗೆ? ಯಾಕೋ ನಾನೇನಾದ್ರು ತಪ್ಪು ಮಾಡಿದ್ದೀನಾ? ನೋಡು, ನಾನೇನಾದ್ರು ತಪ್ಪು ಮಾಡಿದರೆ ಪ್ಲೀಸ್ ಹೇಳೋದೇನು ಅಂತ. ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನಾನು ಅರ್ಥ ಮಾಡ್ಕೊತೀನಿ. ನನಗಾರು ಗೊತ್ತಲ್ಲ ಅಟ್ಲೀಸ್ಟ್. ಏನಿಲ್ಲ ಅಂತೇಳಿ ಏನಕ್ಕೆ ಹಿಂಗೆ ಆಡ್ತಾ ಇದೆಯೋ? ಯಾಕೆ ಇಷ್ಟೊಂದು ನಾನು ಅವಾಯ್ಡ್ ಮಾಡ್ತಾ ಇದೀಯಾ? ಪ್ಲೀಸ್ ಕಣೋ, ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ. ನಿಂದ ಅಮ್ಮಯ್ಯ, ನನಗೆ ಈ ಥರ ಎಲ್ಲ ಹೊಟ್ಟೆ ಉರ್ಸ್ಬೇಡ ನೀನು. ಪ್ಲೀಸ್ ಕಣೋ. ಯಾಕೋ ಏನಾಯ್ತೋ, ಏನಕ್ಕೋ ಈ ಥರ ಆಡ್ತಾ ಇದೀಯ ನೀನು? ನಾನು ಫೋನ್ ಮಾಡ್ರೆ ಯಾಕೆ ಇಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದೀಯ? ಪ್ಲೀಸ್ ಹೇಳು, ನಾನು ಏನು ಮಾಡಿದ್ದೀನಿ? ಪ್ಲೀಸ್, ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ. ನೀನು ಈ ಥರ ಆಡೋದು ನಾನು ಇರಲ್ಲ, ನಾನು ಸತ್ತೋಗ್ಬಿಡ್ತೀನಿ ನಾನು ಕಣೋ, ನಾನು ಸತ್ತೋಗ್ಬಿಡ್ತೀನಿ. ಅಲ್ಲ, ಅಷ್ಟು ಇಷ್ಟಪಡ್ತಿದ್ದೆ ನೀನು ಯಾಕೆ ಹಿಂಗೆ ಆಡ್ತಾಯಿದ್ದೀನಿ ನೀನು? ನೀನು ಆಡೋದು ನೋಡಿ ನನಗೆ ಭಯ ಆಯ್ತದೆ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಏನು ಮಾಡೋಕ್ಕಾಗಿಲ್ಲ. ನಾನೇ ನೀನೇನು ಇಷ್ಟಪಟ್ಟಿರ್ಲಿಲ್ವಾ? ನಾನು ಇಷ್ಟಪಟ್ಟಿದ್ದೆ. ಅದು ಏನು ಮಾಡೋದು? ಇವತ್ತಿನ ಪರಿಸ್ಥಿತಿ ಏನು ಯಾವ ಥರ ಕೆಟ್ಟಾಗಿದೆ ಗೊತ್ತಾ? ನಾನು ನನಗೇನು ಮನೇಲಿ ಏನು ಹೇಳ್ಕೊಳ್ಳೋಂಥ ಪರಿಸ್ಥಿತಿಲೂ ಇಲ್ಲ. ಸ್ವಲ್ಪನಾದ್ರೂ ಅರ್ಥ ಮಾಡ್ಕೊಂಡು ನೀನು ಯಾಕೆ ಹೇಳ್ತಾರೆ ಏನು ಅನ್ನೋದನ್ನ. ನನ್ನ ಪರಿಸ್ಥಿತಿ ನಿಜವಾಗ್ಲೂ ನಿನ್ಗೆ ಅರ್ಥ ಆಗಿಲ್ಲ. ಅರ್ಥ ಆಗಿದ್ರೆ ನೀನು ಈ ಥರ ಎಲ್ಲ ಆಡ್ತಿದ್ದಿಲ್ಲ ನೀನು. ನನ್ನ ಕಷ್ಟ ನನಗೆ ಗೊತ್ತು, ನಿನ್ಗೇನು ಗೊತ್ತು? ಸುಮ್ಮನೆ ಇದ್ಬಿಡು ನೀನು, ಸುಮ್ಮನೆ ಹೊಟ್ಟೆ ಉರ್ಸ್ಬೇಡ ನನ್ನ.
ಏನಾಗಿದೆ ನಿನ್ನ ಪರಿಸ್ಥಿತಿಗೆ? ಪ್ಲೀಸ್ ಅದನ್ನಾರು ಹೇಳು. ನೋಡು, ಒಬ್ಬನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ಬೇಡ ನೀನು. ಅದೇನಾಗಿದೆ ಅದು ಅದನ್ನಾರು ಹೇಳು. ಹೇಳಿದ್ರೆ ಅಲ್ವಾ ನನಗೆ ಅರ್ಥ ಆಯ್ತದೆ. ಹೇಳಲಿಲ್ಲ ಅಂದ್ರೆ ನನಗೆ ಹೆಂಗೆ ಅರ್ಥ ಆಯ್ತದೆ? ಹಾಂ, ಹೇಳು ಪ್ಲೀಸ್ ಕಣೋ. ನಿಂದ ಅಮ್ಮಯ್ಯ ಕಣೋ, ನಿನ್ನ ಕಾಲ್ಗಾರು ಬೀಳ್ತೀನಿ. ಹಿಂಗೆ ಆಡಬೇಡ ಕಣೋ, ನಿನ್ಗೆ ಆಡೋದು ನನಗೆ ಭಯ ಆಗುತ್ತೆ. ಪ್ಲೀಸ್ ಕಣೋ, ನಿಂದ ಅಮ್ಮಯ್ಯ ಅಂತೀನಿ, ಪ್ಲೀಸ್ ಅರ್ಥ ಮಾಡ್ಕೊ ಸ್ವಲ್ಪನಾದ್ರೂ. ನಿಂದ ಅಮ್ಮಯ್ಯ ಏನಾಗಿದೆ ಅಂತ ನಾನು ನಿನ್ನ ಪ್ರಾಬ್ಲಮ್ ಆದ್ರು ಹೇಳ್ಕೊಂಡ್ರಲ್ಲ ನನಗೆ ಗೊತ್ತಾಗಕ್ಕೆ. ನೀನು ಹಿಂಗೆ ಆಡೋದು ನಾನು ಹೆಂಗೆ ಏನಂತ ಅರ್ಥ ಮಾಡ್ಕೊಳ್ಳಿ ನಾನು?
ನೋಡು, ನನಗೂ ಏನು ಹೇಳೋ ಪರಿಸ್ಥಿತಿಲೂ ಇಲ್ಲ. ನಮ್ಮ ಮನೇಲಿ ಹುಡುಗಿ ನೋಡವ್ರೆ, ನಾನು ಅಲ್ಲಿಗೆ ಮದುವೆ ಆಗಬೇಕು. ಇಲ್ದವ್ರೆ ನಮ್ಮ ಅಮ್ಮನಿಗೂ ನಮ್ಮ ಅಪ್ಪನಿಗೂ ನೋವಾಗುತ್ತೆ. ಪ್ಲೀಸ್ ನನ್ನ ಮರ್ತು ಬಿಡು ನೀನು, ಆಯಿತಾ?
ಅಲ್ಲ ಪ್ರಮೋದ್, ಎಷ್ಟು ಕೂಲಾಗಿ ಹೇಳ್ತಾ ಇದೆಯಾ ನೋಡು, ಮರ್ತು ಬಿಡು ಮರ್ತು ಬಿಡು ಅಂತ. ಅಷ್ಟು ಸುಲಭನ ಮರೆಯೋಕ್ಕೆ? ಈ ಜನ್ಮದಲ್ಲಿ ನೀನು ಬಿಟ್ಟರೆ ನಾನು ಯಾರನ್ನೂ ಮದುವೆ ಆಗಲ್ಲ, ನೀನಿಲ್ಲ ನಾನು ಸತ್ತೋಗ್ತೀನಿ, ನೀನು ಸಿಗ್ನಿ ನಾನು ಸತ್ತೋಗ್ತೀನಿ ಅಂತ ಎಲ್ಲ ಹೇಳ್ತಿದ್ದೆ. ಈಗ ಯಾಕೋ ಈ ಥರ ಆಡ್ತಿದ್ಯಾ? ಪ್ಲೀಸ್ ಕಣೋ. ನೋಡು, ನಾನು ಮನ್ಸಾರ ನಿನ್ನ ಗಂಡ ಅಂತ ಸ್ವೀಕಾರ ಮಾಡಿದ್ದೀನಿ, ಗೊತ್ತು ಅಲ್ವ ನಿನಗೆ? ಹಿಂಗೆಲ್ಲ ಇದು ಮಾಡಬೇಡ ಕಣೋ, ನಾನು ನಿಜವಾಗ್ಲೂ ತುಂಬ ಮನ್ಸಿಗೆ ನೋವಾಗುತ್ತೆ ಕಣೋ. ಪ್ಲೀಸ್ ಕಣೋ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ನಾನು ನಿಜವಾಗ್ಲೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಕಣೋ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದೊಂದು ಸಲ ನಿನಗೆ ಆಡಬೇಕಾದ್ರೆ ನನಗೆ ಸಖತ್ ಭಯ ಆಗುತ್ತೆ ಕಣೋ. ಏನಾಗುತ್ತೋ ಏನೋ, ನೀನು ನನ್ನ ಕೈ ಬಿಟ್ಬಿಡ್ತೀಯೇನೋ ಅಂತ ಭಯ ಆಗುತ್ತೆ. ಪ್ಲೀಸ್ ಪ್ರಮೋದ್, ನೀನು ಬಿಟ್ಟು ಇರೋಂಥ ಶಕ್ತಿ ನನಗಿಲ್ಲ ಕಣೋ. ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ, ಅರ್ಥ ಮಾಡ್ಕೋ.
ಪ್ಲೀಸ್ ನೀನು ನನ್ನ ಅರ್ಥ ಮಾಡ್ಕೊ. ನಿನಗೋಸ್ಕರ ಬಾ ನಮ್ಮ ಅಪ್ಪ ಅಮ್ಮನ ಕಳ್ಕೊಳಕ್ಕಾಗಿಲ್ಲ ನಾನು. ಏನು ಗಾಡಿ ನೀನು ಒಂದ್ಸತಿ ಅರ್ಥ ಆಯ್ಕೋ ನಿನಗೆ? ಎಷ್ಟು ಸತಿ ಅಂತ ಹೇಳ್ಬೇಕು ನಿನಗೆ? ಏ ಇದೊಳೆ ಸರಿಯಾಗೋಯ್ತಲ್ಲ ನಿಂದೊಳೆ, ಒಳ್ಳೆ ತಲೆನೋವಿನ ಕೆಲಸ. ಏ ನೀನೇ ಸರಿ ನೀನು, ತೂ ತಲೆಗೆ ಕೆಡ್ಸ್ಬೇಡ ನೀನು, ಹುಡುಗ ಫೋನ ನೀನು. ಏಯ್
ಯಾಕೆ ಏನಾಗಿದೆ ಏನು ಹೇಳು, ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ?
ನೋಡು, ನಮ್ಮ ಅಪ್ಪ ಅಮ್ಮನಿಗೆ, ನಮ್ಮ ಅಪ್ಪ ಅಮ್ಮ ನಿನಗೆ ಗೊತ್ತಲ್ಲ, ಹೇಳೋದ್ನಲ್ಲ, ನಮ್ಮ ಅಪ್ಪ ಅಮ್ಮ ಇವರಲ್ಲ, ನಮ್ಮ ಅಪ್ಪ ಅಮ್ಮ ಊರಲ್ಲಿದ್ದಾರೆ ಅಂತ. ಅವರು ಬೇಗ ಮದುವೆ ಆಗು ಬೇಗ ಮದುವೆ ಆಗು ಅಂದ್ಕೊಂಡು ನನ್ನ ಬಲವಂತ ಮಾಡ್ತಾವ್ರೆ. ನಾನು ನಿನ್ನ ಪ್ರೀತಿಸ್ತಿರೋ ವಿಷಯವ ನಾನು ಹೇಳೋಕ್ಕೆ ರೆಡಿ ಇಲ್ಲ ನಾನು.
ಯಾಕೋ ಯಾಕೋ ಹಿಂಗೆ ಆಡ್ತಿದ್ದೀಯ ನೀನು? ಹೇಳು ನೀನು, ನಾನು ಇಷ್ಟಪಡ್ತಿರೋದು ಹೇಳು ನೀನು. ಯಾಕೆ ಹೇಳಕ್ಕಿಂತ ಮುಂದೆ ನೋಡ್ತಾ ಇದೆಯಾ? ಹೇಳು ನೀನು. ನೀನು ಇಷ್ಟಪಟ್ಟಿರೋದು ನಿಜ ತಾನೇ? ಇಲ್ಲ ನಿಮ್ಮ ಅಪ್ಪ ಅಮ್ಮ ನಂಬರ್ ಕೊಡು, ನಾನು ನೀನು ಪ್ರೀತಿಸ್ತಿದ್ವಿ ಸರ್, ನಾನು ಅವ್ರಿಗೆ ಹೇಳ್ತೀನಿ. ಪ್ಲೀಸ್, ಹೆಂಗಾರು ಅವ್ರ ಕಾಲು ಬಿದ್ದವ್ರು ನಾನು ಒಪ್ಪಿಸ್ತೀನಿ.
ನೋಡು, ಅದೆಲ್ಲ ಆಗ್ಲಾರ್ದ ಕೆಲಸ. ಸುಮ್ಮನೆ ನನಗೆ ಪದೇ ಪದೇ ಫೋನ್ ಮಾಡಬೇಡ. ನಾನು ಫೋನ್ ಎತ್ತುತ್ತೀರ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೊ ನೀನು.
ಅಲ್ಲ ಕಣೋ, ಎಷ್ಟು ಕೂಲಾಗಿ ಹೇಳ್ತಾ ಇದೆಯಲ್ವಾ? ಅಲ್ಲ, ನಿನ್ನ ಬಾಯಲ್ಲೇ ಹೇಳ್ತಿದ್ಯಲ್ಲೋ, ಒಂದು ದಿವಸ ಫೋನಲ್ಲಿ ಮಾತಾಡಲಿಲ್ಲ ಅಂದ್ರೆ ನನಗೆ ಹುಚ್ಚೆ ಬರುತ್ತೆ ಅಂತೀಯಲ್ಲೋ. ಹುಚ್ಚೆ ಬರ್ತಿತ್ತು ನನಗೆ ಅಂತಿದ್ದಲ್ಲ, ಈಗ ಬತ್ತಲ್ಲ ಹುಚ್ಚು ನಿನಗೆ, ನಾನು ಬಿಟ್ಟಿರ್ತಾ ಇದೆಯಲ್ಲ. ಪ್ರೀತಿ ಮಾಡಗಂಟ ಹಿಂದೆ ಬಿದ್ದು ಪ್ರೀತಿಸು ಪ್ರೀತಿಸು ಸುತ್ತಿ ಪ್ರೀತಿ ಪ್ರೀತಿ ಬೀಳ್ಸ್ಕೊಬಿಟ್ಟು ಈಗ ಈ ಥರ ಹಿಂಗೆ ಆಡ್ತಾ ಇದೆಯಲ್ಲ ನೀನು. ಸರಿಯಾ ನೀನು ಬುದ್ಧಿ ಕಲ್ತಿರೋದು? ಪ್ಲೀಸ್ ಕಣೋ ಪ್ರಮೋದ್, ನೀನು ಬಿಟ್ಟಿರೋ ಶಕ್ತಿ ಇಲ್ಲ ಕಣೋ. ನಿಜವಾಗ್ಲೂ ನೀನು ಸಿಗಲಿಲ್ಲ ಅಂದ್ರೆ ನಾನು ಬದುಕಲ್ಲ. ನಾನು ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ನಾನು. ಯಾಕೋ ಯಾಕೆ ನನ್ನಿಂದ ಏನು ತಪ್ಪಾಗಿದೆ? ಅಟ್ಲೀಸ್ಟ್ ಹದಿನಾರು ಹೇಳು. ನಾನು ಏನಾದ್ರು ಕೆಟ್ಟೋಳ? ಹದಿನಾರು ಬಾಯ್ಬಿಟ್ಟು ಹೇಳಲು. ಯಾಕೋ ಹಿಂಗೆಲ್ಲ ಹೊಟ್ಟೆ ಉರಿಸ್ತೀಯ ನೀನು?
ನೋಡು, ಸುಮ್ಮನೆ ನಾನು ತಲೆ ತಿನ್ಬೇಡ ನೀನು, ಆಯಿತಾ? ಸುಮ್ಮನೆ ಇದ್ಬಿಟ್ರೆ ನಿನಗೆ ಒಳ್ಳೇದು. ನಾನು ಹೇಳ್ತಾ ಇದ್ದೀನಿ, ಸ್ವಲ್ಪ ಅರ್ಥ ಮಾಡ್ಕೋ. ನಮ್ಮನೆ ಒಪ್ತಿಲ್ಲ, ನಾನು ಏನು ಮಾಡಲಿ? ಇಷ್ಟ ಇಷ್ಟು ದಿನ ಇಷ್ಟ ಇದ್ದಿದ್ದಕ್ಕೆ ಜೊತೆ ಇರಲಿಲ್ವಾ? ನಿನ್ನ ಖುಷಿ ಖುಷಿಯಾಗಿ ನೋಡ್ಕೊಳ್ಳಿವ ನಾನು? ಇನ್ನೇನು ಮಾಡಲಿ ನಾನು? ಅವರೇ ಒಪ್ತಾನೆ ಆದ್ಮೇಲೆ ನಾನೇನು ಮಾಡಂಗಿದ್ದದು? ನಮ್ಮ ಮನೇಲಿ ಒಪ್ಪನಿಲ್ಲ ಅಂದರೆ ನಮ್ಮ ಅಪ್ಪ ಅಮ್ಮನ ಬಿಟ್ಬಿಟ್ಟು ನನಗೆ ಇವಾಗ ಸಿಕ್ಕಿರೋ ಅಪ್ಪ ಅಮ್ಮನ ನಾನು ಕಳ್ಕೊಳಕ್ಕೆ ಹಾಕಿಲ್ಲ. ಇಷ್ಟು ವರ್ಷ ಅವರಿಂದ ಪ್ರೀತಿ ದೂರ ಮಾಡ್ಕೊಂಡೆ. ಇವಾಗ್ಲಾರೆ ಅವ್ರ ಜೊತೆ ಇರುವಂಥ ಒಂದು ಅವಕಾಶ ಸಿಕ್ಕದೆ, ಅದನ್ನು ನಿನ್ನಿಂದ ಕಳ್ಕೊಬಿಡೋಣ ನಾನು.
ಹಂಗಾರೆ ನಾನು ಏನು ಅಲ್ವೇನೋ ನಿನಗೆ? ಲೋ, ಒಂದ್ಸಲ ಈ ಮಾತಾಡೋ ನಿಮ್ಮ ಅಪ್ಪ ಅಮ್ಮನ ಜೊತೆ, ನಾನು ಹಿಂಗೊಂದು ಹುಡುಗಿ ಇಷ್ಟಪಟ್ಟಿದ್ದೀನಿ ಅಂತ. ಆಮೇಲೆ ಆದ್ರೂ ಅವ್ರು ಏನಾರು ಅಂತಾರೆ ಅಂತ ಅನ್ನೋದು ತಿಳ್ಕೊಳ್ಳೋಣ. ಅದು ಬಿಟ್ಬಿಟ್ಟು ಏನೋ ನಿನಗೆ ಇಷ್ಟ ಇಲ್ಲ ಅನ್ನೋ ಅನ್ನೋ ಥರದಲ್ಲಿ ಹಿಂಗೆ ಆಡಿದ್ರೆ ನನಗೆ ಎಷ್ಟೋ ಹರ್ಟ್ ಆಗಲ್ಲ. ಯಾಕೋ ಪ್ಲೀಸ್ ಕಣೋ, ನಿನ್ನ ಕಾಲು ಕಟ್ಕೊತೀನಿ. ನೀನು ಮೊದಲು ಥರ ಇಲ್ಲ, ಏನಕ್ಕೆ ಹಿಂಗೆ ಬದಲಾಗಿದೆಯಾ? ನಂದು ಏನು ಪ್ರಾಬ್ಲಮ್ ಅದನ್ನಾರು ಹೇಳು. ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದಾದರೂ ಹೇಳೋ ಪ್ಲೀಸ್ ಕಣೋ.
ನೋಡು, ನಿನ್ನ ಕೂಡ ಕತೆ ಪುರಾಣ ಓದಕ್ಕೆ ನನಗೆ ಟೈಮ್ ಇಲ್ಲ. ನನಗೆ ಪದೇ ಪದೇ ಫೋನ್ ಮಾಡಬೇಡ ನೀನು, ಆಯಿತಾ?
ನೋಡು ಪ್ರಮೋದ, ನಾನು ಮಾತ್ರ ಸುಮ್ಮನೆ ಬಿಡ್ತೀನಿ ಅಂತ ಮಾತ್ರ ಕನ್ಸು ಮನ್ಸಲ್ಲಿ ಅನ್ಕೋಬೇಡ. ನಾನು ಖಂಡಿತವಾಗ್ಲೂ ನಾನು ನಿಮ್ಮ ಅಪ್ಪ ಅಮ್ಮನ ಹುಡಿಕೊಂಡು ಹೋಗೇ ಹೋಗ್ತೀನಿ. ನನ್ನ ಪ್ರೀತಿ ವಿಷಯ ಹೇಳೇ ಹೇಳ್ತೀನಿ. ನನ್ನ ನಿನ್ನಿಂದ ನನ್ನ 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 ಯಾರೂ ದೂರ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನನ್ನಿಂದ ನಿನ್ನ ಕಳ್ಕೊಳ್ಳೋದು ಒಂದೇ, ನನ್ನ ಪ್ರಾಣ ಹೋಗೋದು ಒಂದೇ. ನಾನು ನಿನ್ನ ಅಷ್ಟು ಇಷ್ಟಪಡ್ತೀನಿ ಕಣೋ, ನಾನು ನಿನ್ನ ಅಷ್ಟು ಇಷ್ಟಪಡ್ತೀನಿ. ಪ್ಲೀಸ್ ಪ್ರಮೋದ, ಪ್ಲೀಸ್ ಅರ್ಥ ಮಾಡ್ಕೊಳ್ಳು. ನಿಂದ ಅಮ್ಮ ಅಂತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ ಕಣೋ, ನಿನ್ನ ಕೈ ಮುಗಿತೀನಿ, ನಿನ್ನ ನನ್ನ ಅರ್ಥ ಮಾಡ್ಕೊಳ್ಳೋ ಪ್ಲೀಸ್ ಕಣೋ.
ನೋಡು, ಒಂದ್ಸತಿ ಎಲ್ಲ ಅರ್ಥ ಆಗಿ ನಿನ್ಗೆ ಎಷ್ಟು ಸಲ ಹೇಳ್ತೀವಿ ಹೇಳ್ಬೇಕು ನಿನಗೆ? ನಾನು ಹೊರಗಡೆ ಇದ್ದೀನಿ ಇವಾಗ. ಮನೆಗೆ ಹೋದ್ಮೇಲೆ ಫೋನ್ ಗೀನ್ ಮಾಡಿದ್ರೆ ನಾನು ಸುಮ್ಕೆ ಇರಲ್ಲ, ನಾನು ಹೇಳ್ತಾ ಇದ್ದೀನಿ. ನೋಡು, ನಿನಗೂ ಯಾವ್ದಾರು ಒಂದು ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ. ಸುಮ್ಮನೆ ಇದು ಮದುವೆಯಾಗಿ ನೆಮ್ಮದಿಯಾಗಿರು.
ಬೇಡ ಪ್ರಮೋದ್, ಪ್ಲೀಸ್ ಪ್ರಮೋದ್. ನೋಡು, ನನ್ನ ಪರಿಸ್ಥಿತಿ ನೀನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಲ್ಲ. ನಿನ್ನ ಮನ್ಸಾರ ನನ್ನ ಗಂಡ ಅಂತ ಅಂದ್ಕೊಂಡು ನಾನು ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಇವಾಗ ಇನ್ನೊಬ್ಬರನ್ನ ಗಂಡ ಅಂತ ಹೆಂಗೆ ಅನ್ಕೊಳ್ಳಿ ನಾನು? ನಿನ್ನ ಅಷ್ಟು ಇಷ್ಟಪಡ್ತೀನಿ ನಾನು. ನಿನಗೂ ಗೊತ್ತು ನಾನು ಎಷ್ಟು ಇಷ್ಟಪಡ್ತೀನಿ ಅಂತ. ನೀನು ಅದೇ ಥರ ಇದ್ದೆ. ಈಗ ಯಾಕೆ ಹಿಂಗೆ ಬದಲಾಗಿದೆಯೋ ನನಗೊಂದು ಅರ್ಥ ಆಗ್ತಾಯಿಲ್ಲ. ಪ್ಲೀಸ್ ಪ್ರಮೋದ, ನಿಂದ ಅಮ್ಮ ಅಂತೀನಿ ಕಣೋ, ನಿನ್ನ ಕಾಲ್ಗಾದ್ರೂ ಬೀಳ್ತೀನಿ. ನಂದು ಏನಾದ್ರು ತಪ್ಪಾಗಿದ್ರೆ ಬೇಕಾದ್ರೆ ನಾನು ಏನಾದರೂ ಸಾರಿ ಕೇಳ್ತೀನಿ ಕಣೋ. ಪ್ಲೀಸ್ ಕಣೋ, ಅರ್ಥ ಮಾಡ್ಕೊಳ್ಳೋ, ನಿಂದ ಅಮ್ಮಯ್ಯ ಕಣೋ.
ನೋಡು, ನಿನ್ನ ಅಮ್ಮ ಅಂತ ನಾನೇ ಕಾಲಿಗೆ ಬಿದ್ಬಿಡ್ತೀನಿ ಬೇಕಾರೆ. ನಾನು ಸಾವಾಸಕ್ಕೆ ಬರಬೇಡ ನೀನು ಅಷ್ಟೇ. ನೀನು ಪದೇ ಪದೇ ಹೇಳಿದ್ನೇ ಹೇಳ್ಕೊಂಡು ನನಗೆ ಲೂಜ್ ಬರ್ಸ್ಕೊಳಕ್ಕೆ ಹಾಕಿಲ್ಲ ನಾನು. ಸುಮ್ಮನೆ ಮಾಡ್ಕೊ ಫೋನ ನೀನು. ಒಂದು ಸಲ ಜನ, ಎರಡು ಸಲ ಜನ ಏನು ಹೇಳಿದ್ನೇ ಹೇಳ್ಬೇಕು? 16 ಸತಿ ಹೇಳ್ತೀನಿ ನೀನು. ನಿನ್ಗೆ ಗೊತ್ತಾಗಿಲ್ಲ ಒಂಚೂರುವೆ ನಿನಗೆ? ನನಗೆ ಇಷ್ಟ ಇಲ್ಲ, ಸರಿಯಾ? ನನಗೆ ಇಷ್ಟ ಇಲ್ಲ ನನಗೆ.
ಅವಾಗೆಲ್ಲ ಚೆನ್ನಾಗಿತ್ತಾ? ಅವಾಗೆಲ್ಲ ಇಷ್ಟ ಆಯ್ತಿದ್ನಾ? ಇವಾಗ ಯಾಕೆ ಇಷ್ಟ ಆಯ್ತಿಲ್ಲ? ಅದೇ ನಿನ್ನ ಆಸೆ ಎಲ್ಲ ತೀರ್ಸ್ಕೊಂಡಾಯ್ತಲ್ಲ ಅದಕ್ಕೆ.
ಹೌದು, ನಿಜ.
ನಾಚಿಕೆ ಆಯ್ತಿಲ್ವ ನಿಂಗೆಲ್ಲ ಮಾತಾಡೋಕ್ಕೆ?
ನಿನಗೆ ನಾಚಿಕೆ ಬೇಕು, ನನಗೇನು ಹೇಳ್ತಿದ್ದೀನಿ ನೀನು? ನಿನಗೆ ನಾಚಿಕೆ ಬೇಕು.
ಅಲ್ಲ ಕಣೋ, ನನ್ನ ಜೊತೆ ಅಷ್ಟು ಫ್ರೀಯಾಗಿದ್ದು ಏನೋ ಈ ಥರ ಆಡ್ತಾಯಿದ್ದಿ ಪ್ರಮೋದ್ ನೀನು. ಏನೋ ಈ ಥರ ನಿಜವಾಗ್ಲೂ ನಾನು ಇರಲ್ಲ ಕಣೋ. ನನ್ನ ನನ್ನ ನೋಡು, ನಾನು ಬೇರೆ ಹುಡುಗಿ ಥರ ಅಲ್ಲ ನಾನು. ನಾನು ಒಂದ್ಸತಿ ನಿನ್ನ ಗಂಡ ಅಂತ ಸ್ವೀಕಾರ ಮಾಡಿದ್ದೀನಿ. ನಾನು ನಿನ್ನೆ ಮದುವೆ ಆಗೋದು ನಾನು. ಇಲ್ದರೆ ನಿಜವಾಗ್ಲೂ ಇರಲ್ಲ ನಾನು. ನಾನು ಸತ್ತೋಗ್ಬಿಡ್ತೀನಿ ನಾನು ಪ್ರಮೋದ.
ಒಳ್ಳೆ ಕೆಲಸ, ಅಷ್ಟು ಮಾಡಿ ಪುಣ್ಯ ಕಟ್ಕೊ. ನೋಡು, ಸಾಯಕ್ಕಿಂತ ಮುಂಚೆಗೆ ನನ್ನ ನಂಬರ್ ಎಲ್ಲ ಡಿಲೀಟ್ ಮಾಡಿಬಿಡು. ಆಮೇಲೆ ನನ್ನ ನಂಬರ್ನು ತಗ್ಲಾಕ್ಬಿಟ್ಟು ನನ್ನ ತಗ್ಲಾಕ್ಬಿಟ್ಟು ನೀನು.
ಅಲ್ಲ ಪ್ರಮೋದ, ನಾನು ಸತ್ರು ಪರವಾಗಿಲ್ಲ ಅಲ್ವಾ? ಒಟ್ಟಿಗೆ ನೀನು ಚೆನ್ನಾಗಿರ್ಬೇಕು. ಎಂಥ ಸ್ವಾರ್ಥಿ ಪ್ರೀತಿಸ್ಬಿಟ್ಟೆ ನಾನು. ನೀನು ಈ ಥರ ಸ್ವಾರ್ಥಿ ಅಂತ ಗೊತ್ತಿರಲಿಲ್ಲ ನನಗೆ ಕಣೋ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ಪದೇ ಪದೇ ಫೋನ್ ಮಾಡಿದ್ರಂತೂ ನಾನು ಮನ್ಸಾಗಿರಕ್ಕಿಲ್ಲ ನಾನು. ಸುಮ್ಮನೆ ಎರಡು ಸತಿ ಅಂತ ಫೋನ್ ಮಾಡ್ತೀಯಾ? ಒಂದು ಸತಿ ಹೇಳಿದ್ರೆ ನಿನ್ಗೆ ಅರ್ಥ ಆಯ್ಕಿಲ್ವಾ? ಅರ್ಥ ಮಾಡ್ಕೊಳ್ಳೋದು ಕಲಿಬೇಕು. ಹೇಳಿದ್ಮೇಲೆ ಅರ್ಥ ಮಾಡ್ಕೊ. ನಮ್ಮ ಅಪ್ಪ ಅಮ್ಮನ್ನ ನಾನು ಬಿಡೋಕ್ಕಾಗಲ್ಲ. ನನಗೆ ನಿನಗಿಂತ ನಮ್ಮ ಅಪ್ಪ ಅಮ್ಮನೇ ಇಂಪಾರ್ಟೆಂಟು. ಅವ್ರು ಹೇಳುತ್ತವೆ ನಾನು ಮದುವೆ ಆಗೋದು. ಅವ್ರ ಖುಷಿನೇ ನನ್ನ ಖುಷಿ.
ಪ್ರಮೋದ್, ನೀನು ಒಂದ್ಸತಿ ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡು, ಅವರು ಅರ್ಥ ಮಾಡ್ಕೊಳ್ತಾರೆ. ನನ್ನೇ ಖುಷಿ ಖುಷಿದ ಮದುವೆ ಮಾಡ್ಕೋಬೋದು. ಅದು ಹೆಂಗೆ ನೀನು ಅನ್ಕೋತೀಯ? ಅವರು ಮದುವೆ ಮಾಡ್ಕೊಳ್ಳಲ್ಲ ಖುಷಿ ಖುಷಿಯಾಗಿ ಅಂತ ಹೆಂಗೆ ಅನ್ಕೋತೀಯ ಹೇಳು?
ನೋಡು, ಅವ್ರು ಖುಷಿ ಖುಷಿಯಾಗಿ ಮದುವೆ ಮಾಡ್ಕೋಬೋದು, ಆದರೆ ನನಗೆ ಇಷ್ಟ ಇಲ್ಲ.
ಸಬಾಸ್ ಬಿಡು, ಸಬಾಸ್ ಕಣು. ನಿನ್ಗೆಲ್ಲ ಹೇಳ್ಕೋಬೇಕಾಗಿದ್ದು, ನಿನ್ಗೆಲ್ಲ ಬೈಬೇಕಾಗಿದ್ದು ನನಗೆ ನಾನು ಬೈಕೋಬೇಕು. ನಿನ್ನ ಬಣ್ಣ ಬಣ್ಣದ ಮಾತು ಕಟ್ಕೊಂಡು ನಿನ್ನ ಜೊತೆ ನಾನು ಫ್ರೀಯಾಗಿದ್ದೆ ನೋಡು. ನಂದೇ ತಪ್ಪು, ನಂದೇ ತಪ್ಪು ಕಣು. ನಿಂದೇನು ತಪ್ಪಿಲ್ಲ, ನಿಜವಾಗ್ಲೂ ನಂದೇ ತಪ್ಪು. ನಾನೇ ಸರಿಯಿಲ್ಲ, ನಾನೇ ಕೆಟ್ಟವಳು. ನನ್ನ ಬುದ್ಧಿ ನನ್ನ ಕೈಲಿದ್ದಿದ್ರೆ ಇವತ್ತು ನಿನ್ನ ಕೈಲಿ ಇಂಥದ್ದೊಂದು ಮಾತು ಕೇಳಬೇಕಾಗಿರಲಿಲ್ಲ ಪ್ರಮೋದ. ಸರಿ ಬಿಡು, ಆಯಿತು ಬಿಡು, ಚೆನ್ನಾಗಿರೋ ನೀನಾದರೂ ಜೀವನದಲ್ಲಿ ಚೆನ್ನಾಗಿರು.
ಸರಿ ಸರಿ ಆಯಿತು, ಚೆನ್ನಾಗೇ ಇರ್ತೀನಿ. ಮುಡ್ಗು ಫೋನ. ಸುಮ್ಮನೆ ಪದೇ ಪದೇ ಫೋನ್ ಮಾಡಬೇಡ ನೀನು. ಒಂದು ಸತಿ ಹೇಳ್ತೀನಿ, ಎರಡು ಸತಿ ಹೇಳ್ತೀನಿ. ಸುಮ್ಮನೆ ಅತಿಯಾಗಿ ಆಡಿದ್ರೆ ನಾನು ಸುಮ್ಮ ಗಿಮ್ ಕೇರಕ್ಕಿಲ್ಲ ನಾನು ಹೇಳ್ತಾವೆ ನಿನಗೆ.
ಹಲೋ ಪ್ರಮೋದ್, ಪ್ರಮೋದ್.
ಥೂ, ತಲೆ ತಿಂತಾಳೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.